ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನಿಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star, ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
okay.
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೇ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಎತ್ತ ಎಲ್ಲ ಕೇಳಿದ್ರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ,
ಹ್ಮ್ ಹ್ಮ್ ಇಲ್ಲ.
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ಕೆ, ಸರಿ ನಾನಿದ್ದೀನಿ, ಇನ್ಮೇಲೆ ನೀವು ಯಾವುದಕ್ಕೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ಕೆ, ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನೋ ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು. ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ. ಆಮೇಲೆ ಹೋದೆ ನಾನು ನೈಟು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೆಯಲ್ಲಿ ನೈಟು ಒಂದು ಗಂಟೆಗೆ ನಾನು ಮನೆಗೆ ಹೋದೆ ಕ್ಯಾಬ್ ಮಾಡ್ಕೊಂಡು ಇಲ್ಲಿಂದ. ಆಮೇಲೆ ಇವರು ಲೈವ್ ಲೊಕೇಶನ್ ಶೇರ್ ಮಾಡು ಅಂದರು, ಶೇರ್ ಮಾಡಿದೆ. ಮನೆಗೆ ಹೋಗೋವರೆಗೂ ನೋಡ್ಕೊಂಡೇ ಇದ್ರು. ಆಮೇಲೆ ಹೊರಗಡೆ ಬಂದರು, ಶೋಭಾ ಅಪಾರ್ಟ್ಮೆಂಟು ಫೋರ್ಟೀನ್ ಫ್ಲೋರಿಗೆ ಕರ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ರಾತ್ರಿ ಟೈಮ್ ಫೋರ್ಟೀನ್ತ್ ಥರ್ಟೀನ್ ಸ್ವಲ್ಪ ಕನ್ಫ್ಯೂಸ್ ಇದೆ, ಎರಡರಲ್ಲಿ ಒಂದೇ. ಹೋಗಿ ರಾತ್ರಿ ಬೆಳಗ್ಗೆ ಐದು ಗಂಟೆಗೆ ಬಿಟ್ಟರು. ಫುಲ್ ಡ್ರಿಂಕ್ಸ್ ಮಾಡಿದ್ದೆ, ನನಗೆ ಗೊತ್ತಿಲ್ಲ ಅವರು ಫೋಟೋ ತೆಗೆದಿಟ್ಟಿರೋದು ನಂದು. ಆ ಫೋಟೋ ಇಟ್ಕೊಂಡು ಏನು ಮಾಡಿದ್ದಾರೆ, ಒಂದು ಎರಡು ಮೂರು ದಿನ ಆದಮೇಲೆ ಫೋಟೋ ಸೆಂಡ್ ಮಾಡು ಅಂದರು. ನಾನು ಏನಕ್ಕೆ ಸೆಂಡ್ ಮಾಡಲಿ ಅಂತಂದೆ. ಇಲ್ಲ ಮಾಡು ನೋಡಬೇಕು ಬಿಡಿ, ಡೈರೆಕ್ಟಾಗೆ ಸಿಗೋಣ ಏನಿದ್ರು ಅಂತಂದೆ. ಆಮೇಲೆ ಅವರು ಇಮಿಡಿಯೇಟ್ ಸೆಂಡ್ ಮಾಡಿಬಿಟ್ಟು ಡಿಲೀಟ್ ಮಾಡಿದ್ರು. ಸರಿ ಅವಾಗ ಗೊತ್ತಾಯಿತು ಇವ್ರು ನನ್ನ ಫೋಟೋ ತೆಗೆದಿಟ್ಟಿದ್ದಾರೆ ಅಂತ. ಹ್ಞೂ ಆಯಿತು, ಅವ್ರದ್ದೇ ಮೊಬೈಲಲ್ಲಿ ತೆಗೆದಿಟ್ಟಿರೋದು.
ಯಾರ ಮೊಬೈಲಲ್ಲಿ ತೆಗೆದ್ರು? ನೀವು ಕೇಳಿದ್ರ ಅವಾಗ?
ಹಾಂ ಕೇಳಿದೆ.
ಹ್ಮ್.
ಆಮೇಲೆ ಇಲ್ಲ ಇನ್ನು ಅವತ್ತು ಫುಲ್ ಟೈಟ್ ಆಗಿದ್ದೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಆಮೇಲೆ ಒಂದು ಮತ್ತೆ ಒಂದು ಎರಡು ಮೂರು ತಿಂಗಳಾದಮೇಲೆ ಇಲ್ಲಿ I B S ಹಾ ಇದು ಹೋಟೆಲ್ ಇದೆ, ಅಲ್ಲಿಗೆ ಹೋಗಿರ್ತೀನಿ ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೂ ರೂಮಲ್ಲಿ ಹೋಗಿ ಅಲ್ಲಿ ಡ್ರಿಂಕ್ಸ್ ಗಿಂಕ್ಸ್ ಮಾಡಿಸಿ ಸರಿ ಅಂತ ಹೇಳ್ಬಿಟ್ಟು ಎಲ್ಲಿ ಮನೆದು ಏನು ಮಾಡಲೇ ಇಲ್ವಾ ಅಂತ ಹೇಳಿದ್ರು. ಆಯಿತು ಮಾಡೋಣ ಇರು ಸ್ವಲ್ಪ ದಿನ ಅಂತ ಹೇಳಿದ್ರು. ಹಾಗೆ ಮಾಡ್ತಾ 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 ಸ್ವಲ್ಪ ತುಂಬಾ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಪದೇ ಪದೇ ವೀಡಿಯೋ ಕಾಲ್ ಮಾಡೋದು, ವೀಡಿಯೋ ಕಾಲಲ್ಲೇ ಎಲ್ಲ ಇದು ಮಾಡ್ಕೊಳ್ಳೋದು, ಸಿಗೋಣ ಏನಿರೋದು ಮಾಡಿ ಅಂತಂದರೆ ಹೌದು ಸೆಕ್ಷುಯಲಿ ಯೂಸ್ ಮಾಡ್ಕೊಂಡಿರೋದು.
ನಿಮ್ ಸೆಕ್ಷುಯಲಿ ಯೂಸ್ ಮಾಡ್ಕೊಂಡಿದಾರ? ಓಕೆ.
ಹಾಗಾಗಿ
ಎಷ್ಟು ಸಲ ಮಾಡ್ಕೊಂಡಿರೋ ಥರ ಅಂತ.
ವೀಡಿಯೋ ಕಾಲಲ್ಲೇ ಜಾಸ್ತಿ ಸಿಕ್ಕಿರೋದು ಎರಡೇ ಸರಿ.
ಹೇಳಿ ಸರ್.
ಹ್ಞೂ ವೀಡಿಯೋ ಕಾಲಲ್ಲೆಲ್ಲ ಇದು ಮಾಡ್ಕೊಂಡಿದ್ದಾರೆ. ಬಟ್ ನನಗೇನೋ ಲೈಫ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೂ ಕೊಡಲಿಲ್ಲ.
ಹ್ಮ್.
ಆಮೇಲೆ ಆಮೇಲೆ ಅವಾಯ್ಡ್ ಮಾಡಿಬಿಟ್ರು.
ನಿಮಗೆ ರಿಜಿಸ್ಟರ್ ಮಾಡಿ ಮನೆ ಇಲ್ಲೇ?
ನಾವಿಬ್ಬರು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲೇ ಎಲ್ಲಾದರೂ ಫ್ಲ್ಯಾಟ್ ತೊಗೊಂಡಿರೋಣ ಅಂತ ಹೇಳಿದ್ರು. ಬಟ್ ಇದು ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದರು. ನಾನು ಹಂಗೆ ಮೇಂಟೈನ್ ಮಾಡಿಕೊಂಡೇ ಬಂದೆ.
ಹ್ಮ್. ಹ್ಮ್.
ಬಟ್ ಲಾಸ್ಟಿಗೆ ನೋಡಿದ್ರೆ ಇವರು ಏನೂ ರೆಸ್ಪಾನ್ಸ್ ಇಲ್ಲ. ಸುಮ್ಮನೆ ಬರೀ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಯೂಸ್ ಮಾಡೋದು ಅಷ್ಟು ಬಿಟ್ಟರೆ ಏನೂ ಇಲ್ಲ. ಒಂದು ಒಳ್ಳೇದು ಕೆಟ್ಟದ್ದು ಎಂಥದ್ದು ಕೇಳೋಂಗಿಲ್ಲ. ಬರೇ ವೀಡಿಯೋ ಕಾಲ್ ಮಾಡೋದು, ಸೆಕ್ಷುಯಲ್ ಯೂಸ್ ಮಾಡ್ಕೊಳ್ಳೋದು ಅಷ್ಟೆ.
ದುಡ್ಡು ಗಿಡ್ಡು ಏನಾದ್ರು ಕೊಟ್ಟಿದ್ದಾರಾ ನಿಮಗೆ?
ಒಂದು ರೂಪಾಯಿ ಅವ್ರ ದುಡ್ಡು ನಾನು ತಿಂದಿಲ್ಲ ಸರ್.
ಹ್ಮ್.
ಹ್ಞೂ.
ಮತ್ತು ನಿಮಗೇನು ಬ್ಯೂಟಿ ಪಾರ್ಲರು ಮತ್ತು ಬಿಸ್ನೆಸ್ ಹಾಕೊಡೋದು
ಏನು ಬರೀ ಹೇಳಿದ್ದಷ್ಟೇ ಅವರು. ಒಂದು ಪಾರ್ಲರ್ ಓಪನ್ ಮಾಡಿಕೊಡ್ತೀನಿ, ಫ್ಲಾಟ್ ಕೊಡಿಸ್ತೀನಿ, ಏನು ಕೊಡಿಸು ಇಲ್ಲ, ಎಂಥದ್ದಿಲ್ಲ.
ಏನಂತ ಹೇಳಿದ್ರು? ಹ್ಮ್.
ಬರೀ ಹಿಂಗೆ ಯೂಸ್ ಮಾಡಿಕೊಂಡು ಏನೂ ಇಲ್ಲ. ಇವಾಗ ನಾನು ಹೇಳಿದೆ, ಇವಾಗ ನೀವು ಟ್ರಾನ್ಸ್ಫರ್ ಬೇರೆ ಆಗೋಕೆ ಹತ್ತಿರ ಇದೆ ಅಂತ ಹೇಳಿದ್ದೀರಾ, ಇವಾಗ ಎಲ್ಲಿ ಅಂದರೆ ಇರು ಏನು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ರೆಸ್ಪಾನ್ಸೇ ಇಲ್ಲ ಮೂರು ತಿಂಗಳಿಂದ.
ಹೌದು.